Turn left onto Sri Chamundeshwari Statue Road.
Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಮಗೆ ಕೆಲಸ ಆಗಲಿ ಅಂತ ಅಂದ್ಬಿಟ್ಟು ಕೆಲಸಕ್ಕೋಸ್ಕರ ಬೇಡ್ಕೊಂಡೆ.
ಓಕೆ.
ಪರವಾಗಿಲ್ಲ, ಈಗ ನಮಗೆ ಎಲ್ಲ ಕೆಲಸ ಆಗ್ತೈತೆ, ಕೆಲಸ
ಆಗ್ತಿದೆ. ನೀವು ಇದೆಷ್ಟನೇ ಹಾಂ, ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಈ ದೇವಸ್ಥಾನಕ್ಕೆ? 5 ವಾರ ಆಯಿತಾ? ಏನು ಕಾರಣಕ್ಕೆ ನೀವಿಲ್ಲಿ ಬರ್ತಾ ಇರೋದು?
Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತಲೇ ಕೇಳ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನೊಂದು ಪವಿತ್ರವಾಗಿರೋ ಜಾಗಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವುದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಎಲ್ಲರೂ ಹೋಗಲೇಬೇಕು. ಯಾವುದಪ್ಪ ದೇವಸ್ಥಾನ ಅಂತ ಹೇಳಿದ್ರೆ ಚನ್ನಪಟ್ಟಣ ತಾಲೂಕಲ್ಲಿ ಗೌಡನಗೆರೆ ಅಂತ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲಿ ತಾಯಿ ಮಹಾ ಚಾಮುಂಡೇಶ್ವರಿ ಅಂದರೆ ಚೌಡೇಶ್ವರಿ ದೇವಸ್ಥಾನ ಅಂತ ಹೇಳ್ತಾರೆ. ಈ ದೇವಸ್ಥಾನ ಇತ್ತೀಚೆಗೆ ತುಂಬಾ ಪ್ರಸಿದ್ಧಿಯಾಗಿರುವಂಥದ್ದು. ನಾನು ಕೂಡ ಮೊದಲನೇ ಸಲ ಹೋಗ್ತಾ ಇದ್ದೀನಿ. ನನಗೂ ಈ ಜಾಗದ ಬಗ್ಗೆ ಏನೂ ಅಷ್ಟಾಗಿ ಗೊತ್ತಿಲ್ಲ. ಸೊ ಹೋಗ್ಬೇಕಾದ್ರೆ ಕೆಲವೊಂದು ವಿಡಿಯೋನ ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ಕೊಳ್ತಾ ನಮ್ಮ ಈ ಪ್ರಯಾಣನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾನು ದೇವಸ್ಥಾನ ರೀಚ್ ಆದೆ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಹೇಳೋದಕ್ಕಿಂತ ನಾನು ಇಲ್ಲಿ ಕೆಲವೊಂದು ಜನದ ಜೊತೆ ವಿಡಿಯೋನ ತೊಗೊಂಡಿದ್ದೀನಿ, ಅವರ ಅನುಭವ ಯಾವ ಥರ ಇದೆ ಅಂತ. ಬನ್ನಿ ನೋಡೋಣ ಯಾವ ರೀತಿ ದೇವಸ್ಥಾನದ ಮಹಿಮೆ ಯಾವ ಥರ ಇದೆ ಅಂತ ಅವ್ರ ಮುಖಾಂತರನೇ ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ನಾನಂತೂ ಮೊದಲನೇ ಸಲ ಬಂದಿರೋದು, ಮೊದಲನೇ ಸಲಕ್ಕೆ ನನಗೊಂದು ಪಾಸಿಟಿವ್ ವೈಬ್ರೇಷನ್ ಅಂತಲೇ ಹೇಳ್ಬೋದು. ನೀವೇ ಇಲ್ಲಿ ನೋಡಿ ಜನಸಾಗರನ. ನಾನು ದೇವಸ್ಥಾನದ ಎಂಟ್ರಿ ಆಗಿದ ತಕ್ಷಣ ನನಗೆ ಕಾಣಿಸಿದ್ದು ನಮ್ಮ ವಿಘ್ನ ವಿನಾಯಕ ದೇವರಿಗೆ ಒಂದು ನಮಸ್ಕಾರ ಮಾಡಿಕೊಂಡು ನಾವು ಹಾಗೆ ಕ್ಯೂ ಕಡೆ ಬಂದ್ವಿ. ಇವತ್ತು ಭಾನುವಾರ ಆಗಿದ್ದರಿಂದ ತುಂಬ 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 ಅಂದರೆ ತುಂಬಾ ಜನ, ಕಡೆಯ ಕಾರ್ತಿಕ ಸೋಮವಾರ ಕೂಡ ಇದ್ದಿದ್ದರಿಂದ ಭಾನುವಾರ ತುಂಬಾ ರಶ್ ಇತ್ತು. ವಿಘ್ನೇಶ್ವರನ ದರ್ಶನ ಮಾಡಿಕೊಂಡು ಈ ಕಡೆ ಬರ್ತಿದ್ದಂಗೆ ನನಗೆ ಮೊದಲು ಕಾಣಿಸಿದ್ದು ಈ ತೆಂಗಿನಕಾಯಿಗಳ ರಾಶಿ. ಈ ದೇವಸ್ಥಾನದ ಮೇನ್ ಉದ್ದೇಶ ಏನು ಅಂತ ಹೇಳಿದ್ರೆ ತೆಂಗಿನಕಾಯಿ. ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡು ಈ ತೆಂಗಿನಕಾಯಿ ಕಟ್ತೀವಿ ಅದು ಖಂಡಿತ ನೆರವೇರುತ್ತೆ ಅಂತ ಹೇಳ್ತಾರೆ. ಬನ್ನಿ ಹಾಗಾದರೆ ಎಷ್ಟು ವಾರ ಹೋಗಬೇಕು, ಎಷ್ಟು ತೆಂಗಿನಕಾಯಿಗಳನ್ನ ಕಟ್ಟಬೇಕು, ಈ ದೇವಸ್ಥಾನದ ವಿಶೇಷತೆ ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಮೊದಲಿಗೆ ಒಂದು ಬಸವಣ್ಣ ಸಿಗತ್ತೆ. ಬಸವಣ್ಣನ ಹತ್ರ ತೀರ್ಥ ಹಾಕ್ತಾರೆ. ತೀರ್ಥ ಸ್ನಾನ ಮಾಡಿಕೊಂಡು ಮೊದಲಿಗೆ ಒಂದು ಚೌಡೇಶ್ವರಿ ಅಮ್ಮ ಸಿಗ್ತಾರೆ, ಮೂಲ ವಿಗ್ರಹ. ಅಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬರ್ತಿದ್ದಂಗೆ ನಿಮಗೆ ತೆಂಗಿನಕಾಯ್ದು ಟೋಕನ್ ಸಿಗತ್ತೆ. ಟೋಕನ್ನ ತಗೊಂಡು ಅಲ್ಲಿ ಬಸವಣ್ಣ ಅಂತ ಇದೆ, ಬಸವ ಮಂಟಪ ಅಂತ ಇದೆ. ಅಲ್ಲೂ 7 ಸಲ ಆ ಬಸವಣ್ಣನ ಸುತ್ತ ಸುತ್ತಬಿಟ್ಟು ಅದಾದಮೇಲೆ ಆ ತೆಂಗಿನಕಾಯಿಗಳನ್ನ ನೀವು ತೊಗೊಂಡು ಬಂದು ಈ ಏನು ದೇವ್ರು ಕಾಣಿಸ್ತಿದ್ದಾರೆ ಅಮ್ಮ ಚೌಡೇಶ್ವರಿ ಅಮ್ಮ, ಅವ್ರ ಹತ್ರ ಹೋಗಿ ತೆಂಗಿನಕಾಯಿನ 3 ಸಲ ನಿವಳಿಸ್ಕೊಡ್ತಾರೆ. ಅದನ್ನು ತೊಗೊಂಡು ಬಂದು ನಿಮ್ಮ ಏನು ಇಚ್ಛೆ ಇರುತ್ತೆ, ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನು 5 ಸಲ ಅಥವಾ 7 ಸಲ ಕಾಯಿ ಕಟ್ಟಬೇಕು ಅಂತ ಹೇಳ್ತಾರೆ. ನಾನು ಕೂಡ ಹೋಗಿರೋದು ಮೊದಲನೇ ಸಲ, ನನಗೂ ಕೂಡ ಇಲ್ಲಿ ಯಾವುದು ಏನು ಅನ್ನೋದು ಖಂಡಿತವಾಗ್ಲೂ ಏನೂ ಗೊತ್ತಿರಲಿಲ್ಲ. ಅದಾದಮೇಲೆ ನೋಡಿ ಇಲ್ಲಿ 3 ಸಲ ನೀವಳಿಸ್ಕೊಟ್ರು. ನಾನು ಆ ತೆಂಗಿನಕಾಯಿನ ತಂದು ಕೆಳಗಡೆ ಕಟ್ಟಿಬಿಟ್ಟು ಅದಾದಮೇಲೆ ದೇವರು ಕೂಡ ತುಂಬ ಎತ್ತರ, ನಾನು ಯಾವತ್ತೂ ಕೂಡ ಇಷ್ಟು ಮೂರ್ತಿನ ನೋಡಿರಲಿಲ್ಲ. ಹಾಗೆ ಆ ದೇವರ ಮುಂದೆ ಉಪ್ಪಿನ ರಾಶಿ ಕೂಡ ಇರುತ್ತೆ. ಮನಸ್ಸಲ್ಲಿರೋ ಇಚ್ಛೆನ ಸಂಕಲ್ಪ ಮಾಡಿಕೊಂಡು ತೆಂಗಿನಕಾಯಿನ ಕಟ್ಟಿ ಅದಾದಮೇಲೆ ನಿಮ್ಗೆ ಏನಾದ್ರು ದೃಷ್ಟಿ ಇತ್ತು ಅಂತ ಹೇಳಿದ್ರೆ ಇಲ್ಲಿ ಉಪ್ಪು ಕೂಡ ಕೊಡ್ತಾರೆ. ಆ ಉಪ್ಪನ್ನ ಕೂಡ 3 ಸಲ ನಿವಳಿಸಿ ಈ ಉಪ್ಪಿನ ಜಾಗಕ್ಕೆ ಹಾಕಬೇಕು. ಹಾಗೆ ಇಲ್ಲಿ ಬಸವಣ್ಣ ಸಿಗತ್ತೆ, ಅಲ್ಲಿ ಹೋಗಿ ಒಂದು ಮೂರು ಸಲ ಪ್ರದಕ್ಷಿಣೆನ ಹಾಕಿ ನಿಮ್ಮ ಮನಸ್ಸಲ್ಲಿ ಯಾವ ಕಾರ್ಯ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು 5 ವಾರ 7 ವಾರ ಈ ಥರ ನೀವು ಹೋಗಿ ಬರಬೇಕಾಗತ್ತೆ. ಈ ಜನಸಾಗರನ ಖಂಡಿತ ನಾನು ನೋಡಿರಲಿಲ್ಲ. ತಿರುಪತಿ, ಧರ್ಮಸ್ಥಳ ಕೆಲವೊಂದು ಕ್ಷೇತ್ರ ಬಿಟ್ಟರೆ ಇದೇನೆ ಅಂತ ಹೇಳ್ಬೋದು. ಬನ್ನಿ ಈಗ ನಾನು ದೇವಸ್ಥಾನಕ್ಕೆ ಎಷ್ಟು ವಾರದಿಂದ ಯಾರ್ಯಾರು ಬಂದಿದ್ದಾರೆ
ನಮಗೆ ಕೆಲಸ ಆಗ್ಲಿ ಅಂತ ಅಂದ್ಬಿಟ್ಟು ಕೆಲ್ಸಕ್ಕೋಸ್ಕರ ಬೇಡ್ಕೊಂಡೆ.
ಓಕೆ,
ಅವ್ರ ಹತ್ರ ಕೆಲವೊಂದು ಇನ್ಫಾರ್ಮೇಷನ್ನ
ಪರವಾಗಿಲ್ಲ, ನಮಗೆ ಎಲ್ಲ ಕೆಲಸ ಆಗ್ತಾ ಇದೆ, ಕೆಲಸ
ಆಗ್ತಿದೆ.
ತಗೊಂಡಿದ್ದೀನಿ.
ನೀವು ಇದು ಎಷ್ಟನೇ ವಾರ ಅಣ್ಣ?
ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ
ನಮ್ದು ಇದು 6ನೇ ವಾರ.
6ನೇ ವಾರ.
ನಾನು ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ.
ಮೊದಲನೇ ವಾರಕ್ಕೂ ಈ ವಾರಕ್ಕೂ ಏನು ಡಿಫ್ರೆನ್ಸ್ ಇದೆ?
ಮೊದಲನೇ ವಾರ ಸ್ವಲ್ಪ ನನಗೆ ಅಷ್ಟಾಗಿ ಇದು ಮಾಡಲಿಲ್ಲ, ಬಂದೆ ಈ ಪೊಲೀಸ್ನವ್ರ ಮೇಲೆ ಜಗಳ ಮಾಡ್ಕೊಂಡು ಏನೋ ಒಂಥರ ಸಮಾಧಾನ ಆಗ್ಲಿಲ್ಲ.
ಹಾಂ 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 ಹಾಂ
ಎರಡನೇ ವಾರ ಬಂದೆ, ಪರವಾಗಿಲ್ಲ ಅನ್ನಿಸ್ತು.
ಹಾಂ ಬರ್ಬೇಕಾದ್ರೆ ಏನಾದರೂ ಡೌಟಲ್ಲಿ ಬಂದ್ರಾ, ಏನು ಎತ್ತ ಅಂತ?
ಈಗ 5-6 ಏನ್ ಡೌಟ್ ಎಲ್ಲಿ ಬಂದಿಲ್ಲ. ಫಸ್ಟ್ನೇ ವಾರ ಬಂದು ದರ್ಶನ ಮಾಡೋಕ್ಕಾಗಿಲ್ಲ ಅಷ್ಟೇ, ಆದ್ರಿಂದಾನೇ ಆಗಿರ್ಬೋದೇನೋ.
ಹಾಂ ಹಾಂ ಓಕೆ, ಬಟ್ ಬರ್ಬೇಕಂತ ಮನ್ಸು ಆಗ್ತಿದ್ಯಾ ನಿಮಗೆ?
ಇವಾಗ ಪರವಾಗಿಲ್ಲ, ಚೆನ್ನಾಗಿ. ಬರ್ಬೇಕು ಅಂತ ನಾವು ಒಂದ್ ವಾರನೂ ತಪ್ಪಿಸ್ಬಾರ್ದು, ಬರ್ಬೇಕು ಅನ್ಕೋತೀವಿ.
ಹ್ಞೂ ಓಕೆ, ಹಾಂ
ಅಂದ್ರೆ ಕೆಲಸ ಇರ್ತಾವಲ್ಲ, ಹಂಗಾಗಿ ಕಂಟಿನ್ಯೂಸ್ ಆಗಿ ಬಂದಿದೀವಿ. ಒಂದ್ 6 ವಾರ ಆಗಿದೆ.
ಓಕೆ, ಬರೋರ್ಗೆ ಬಂದು ದರ್ಶನ ಮಾಡಿ ಒಳ್ಳೇದಾಗತ್ತೆ ಅಂತ ಹೇಳ್ತೀರಾ?
ಮಾಡ್ಬೋದು, ಒಳ್ಳೇದಾಗುತ್ತೆ, ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ.
Thank you, thank you so much ಅಣ್ಣ. ಹಾಂ, ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಈ ದೇವಸ್ಥಾನಕ್ಕೆ?
ನಾವು 5 ವಾರ.
5 ವಾರ ಆಯಿತಾ? ಏನು ಕಾರಣಕ್ಕೆ ನೀವಿಲ್ಲಿ ಬರ್ತಾ ಇರೋದು?
ತಿಂಗಳಾಯ್ತು. ಅಂದ್ರೆ ಮನೇಲಿ ಪ್ರಾಬ್ಲಮ್ಸ್ ಇದೆ, ಅಮ್ಮಂದು ಒಂದ್ ಸ್ವಲ್ಪ ಹಣಕಾಸಿನ ತೊಂದರೆ ಮತ್ತೆ ಹೆಲ್ತ್ ಇಶ್ಯೂ ಇದೆ.
ಹೆಲ್ತ್ ಇಶ್ಯೂಸಾ? ಹಾಂ, ಓಕೆ,
ಹಾಗಾಗಿ ಬಗೆಹರಲಿ ಅಂತ ಬರ್ತಾ ಇದೀವಿ. ಒಳ್ಳೇದಾಗಿದೆ.
ಒಳ್ಳೇದಾಗಿದೆಯಾ? ನೆಕ್ಸ್ಟ್ ಬರೋರ್ಗೆ ಏನಾದರೂ ಹೇಳ್ತೀರಾ ನೀವು, ಏನಕ್ಕೆ ಬರಬೇಕು, ಬಂದರೆ ಒಳ್ಳೇದಾಗತ್ತಾ ಅಂತ?
ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ.
ಹೌದಾ? ನೀವು
ಹೌದು, ನಮಗೂ ಹಣಕಾಸಿನ ಸಮಸ್ಯೆನೇ ಆಗ್ಲಿ ನೆಮ್ಮದಿನೇ ಆಗ್ಲಿ ತುಂಬಾ ಕಡಿಮೆನೇ ಇದ್ದಿದ್ದು.
ಓಕೆ,
ನಾವು ಈಗ ನೆಮ್ಮದಿ, ಹಣಕಾಸಿನ ಸಮಸ್ಯೆನೂ ದೂರ ಆಗಿದೆ, ಮತ್ತೆ ಸ್ವಲ್ಪ ನೆಮ್ಮದಿಯಾಗಿದ್ದೀವಿ.
ಹಾಂ, ನೆಮ್ಮದಿಯಾಗಿದ್ದೀರಾ? ಬರ್ಬೋದಾ?
ಅದಕ್ಕಿಂತ ಜಾಸ್ತಿಯಾಗಿ ಅದೇ ಈ ದುಡ್ಡು ಕಾಸಿನ ಸಮಸ್ಯೆಗಿಂತ ತಾಯಿ ನಂಬದವ್ರನ್ನ ಕೈ ಬಿಡಲ್ಲ, ಕಾಪಾಡ್.
ಕೈ ಬಿಡಲ್ಲ. ಓಕೆ, ದಿಂದ ಬರ್ತಾ ಇದ್ದೀರಾ?
ನಾವಿವಾಗ
3 ವೀಕ್ಸಿಂದನಾ? ಯಾವ ರೀಸನ್ಗೆ ಬರ್ತಾ ಇದ್ದೀರಾ?
ನಮಗೂ ಹಿಂಗೆ ನಮ್ಮ ಮನೆ ಕಡೆ ಸಮಸ್ಯೆ ಇದೆ, ಅದರಿಂದ ತಾಯಿ ಏನೋ ಕಾಪಾಡ್ತಾಳೆ ಅನ್ನೋದಕ್ಕೋಸ್ಕರ ಬರ್ತಾ ಇದೀವಿ.
ಹಾಂ. ಹಾಂ.
ಈಗ ಒಂದ್ ಸ್ವಲ್ಪ ಏನೋ ಪಾಸಿಟಿವ್ ಎನರ್ಜಿ ಇದೆ.
ಇದೆಯಾ?
ಮನೆಯಲ್ಲೆಲ್ಲ ಪಾಸಿಟಿವ್ ವೈಬ್ಸ್ ಇದೆ, ಆದ್ರಿಂದ ಬರ್ತಾ ಇದೀವಿ.
ಹಾಂ. ಓಕೆ, ಬಟ್ ಬರೋರ್ಗೆ ಬರ್ಬೋದು ಅಂತ ಹೇಳ್ತೀರಾ?
ಬರ್ಬೋದು, ಖಂಡಿತ ಬರ್ಬೋದು.
ಓಕೆ, ಎಷ್ಟು ವಾರ ಬರಬೇಕು ಅನ್ನೋದೇನಾದರೂ ಇದೆಯಾ?
ಅಂದ್ರೆ 7 ವಾರ ಕಾಯಿ ಕಟ್ಬೇಕು ಅಂತ ಇದೆ.
ಹಾಂ.
7 ವಾರ, ನಾವು ಮೂರನೇ ವಾರ ಬಂದಿರೋದು.
ಓಕೆ.
ಮೂರನೇ ವಾರದಿಂದ ಪರವಾಗಿಲ್ಲ, ಮೂರನೇ ವಾರಕ್ಕೂ ನಾವು ಬಂದಿದ್ದಕ್ಕೂ ಏನೋ ಒಂಚೂರು ಇಂಪ್ರೂವ್ಮೆಂಟ್ ಇದೆ.
ಹಾಂ. ಹಾಂ.
7 ವಾರ ಕಾಯಿ ಕಟ್ಬೇಕು ಅಂತ ಹೇಳಿದ್ದಾರೆ.
ಹ್ಞೂ.
ಆಮೇಲೆ ತಾಯಿ ಮುಂದೆ ನಿವಳಿಸ್ಕೊಡ್ತಾರೆ.
ಓಕೆ.
ಅದನ್ನ ತಗೊಬಂದು ಬಸವಣ್ಣನ ಸುತ್ತ ಒಂದ್ 7 ಸುತ್ತ ಪ್ರದಕ್ಷಿಣೆ ಹಾಕಿ ನಮ್ಮಲ್ಲಿ ಏನೇನ ಕೋರಿಕೆಗಳನ್ನೆಲ್ಲನ ತಾಯಿ ಮುಂದೆ ಹೇಳ್ಕೊಂಡು ಕಾಯಿ ಕಟ್ಬೋದು.
ಹಾಂ. ದೇವ್ರ ಹತ್ರ ಹೇಳ್ಕೊಂಡು ಕಾಯಿ ಕಟ್ಟೋದು. ಬಂದಿದ್ದು ಫಸ್ಟ್ ವಾರಕ್ಕೂ ಇವಾಗ್ಗಳಿಗೂ ಚೇಂಜಸ್ ಏನಾದರೂ ಇದೆಯಾ?
ಪರವಾಗಿಲ್ಲ, ನಮ್ಮ ಮನೆಯವರೇ ಇನ್ನು ನಾನು ಫಸ್ಟು ನಾನು ಒಬ್ಳೇ ಬಂದಿದ್ದೆ.
ಹಾಂ.
ಇವಾಗ ನಮ್ಮ ಮನೆಯವರೇ ನಡಿ ಹೋಗೋಣ ನಡಿ ಹೋಗೋಣ ಅಂತೇಳಿ 2 ವಾರದಿಂದ ಕರ್ಕೊಂಬರ್ತಿದ್ದಾರೆ.
ಹಾಂ.
ಅದರಿಂದ ಬರ್ತಾ ಇದೆ.
ಓಕೆ, ಸೊ ಬರೋರ್ಗೆ ಬನ್ನಿ ಅಂತ ಹೇಳ್ಬೋದು, ಒಳ್ಳೇದಾಗತ್ತೆ.
ತುಂಬಾ ಒಳ್ಳೇದಾಗುತ್ತೆ, ಬರ್ಬೋದು.
Thank you. ಇದೆ ಇಲ್ಲಿಗೆ
ಎಷ್ಟು ವಾರ ಆಯ್ತಮ್ಮ? 5 ವಾರ.
5ನೇ ವಾರನಾ? ಸೊ ಫಸ್ಟ್ ಬಂದಾಗ ಇವಾಗ ಬಂದಾಗ ಯಾವ ಥರ ಡಿಫ್ರೆನ್ಸ್ ಇದೆ?
ಏನೋ ಸ್ವಲ್ಪ ಒಳ್ಳೇದಾಯ್ತಾ.
ಒಳ್ಳೇದಾಗಿದೆಯಾ? ಯಾವ ಉದ್ದೇಶಕ್ಕೆ ನೀವು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಏನೋ ನಮ್ಮ ಮಗನ್ಗೆ ಒಂದು ಒಳ್ಳೇದು ಹೆಣ್ಣು ಸಿಗ್ಲಿ, ಮನೆಗೆ ಒಳ್ಳೇದಾಗ್ಲಿ, ನಮ್ಮ ಆರೋಗ್ಯ ಚೆನ್ನಾಗಿರ್ಲಿ.
ಮದ್ವೆಗೋಸ್ಕರ ಬರ್ತಾ ಇದ್ದೀರಾ? ಹಾಂ, ಈಗ ಆರಾಮಾಗಿದ್ದೀರಾ?
ಆರಾಮಾಗಿ
ಮಗನ ಹುಡುಗಿ ಸಿಗ್ತಿದ್ದಾರಾ?
ಹುಡುಕ್ತಾ ಇದ್ದೀವಿ.
ಓಕೆ, ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ಒಳ್ಳೆ 6 ವಾರ ಆಯ್ತು.
ಹಾಂ.
ನಮ್ಮ ಮಗ ಬಂದು 6 ವಾರ ಆಯ್ತು.
ಹಾಂ.
ನಾವು ಬಂದು ಒಂದು ವಾರ ತಪ್ಪಾಯ್ತು.
ಓಕೆ.
ನಾವು ಒಂದು ವಾರ ಏನೋ ಅಲ್ಲಿ ಕೆಲಸ ಇತ್ತು, ಪ್ರಾಬ್ಲಮ್ ಬರ್ಲಿಲ್ಲ.
ಹ್ಞೂ ಹ್ಞೂ.
ಈಗ ನಾನು 5 ವಾರ ಆಯ್ತು.
ಹಾಂ.
ಕಾಯಿ ಕಟ್ಟಿದೀವಿ 3.
ಓಕೆ.
ಎಲ್ಲ ನಮಗೆ ನಿಮ್ದಕ್ಕೆ ತಾಯಿ ಒಳ್ಳೇದು ಮಾಡೋದು, ಒಳ್ಳೇದು ಮಾಡಾರೆ.
ಹಾಂ, ಒಳ್ಳೇದು ಮಾಡಿದ್ದಾರೆ. ಮೊದಲನೇ ವಾರ ಬಂದಿದ್ದಕ್ಕೂ ಈ 6ನೇ ವಾರ ಬರ್ತಿರೋದಕ್ಕೂ ಡಿಫ್ರೆನ್ಸ್ ಇದೆಯಾ?
ಈಗೂ ಪರ್ವಿಲ್ಲ, ಒಳ್ಳೇದು ಒಳ್ಳೇದು.
ಒಳ್ಳೇದಾಗಿದೆಯಾ?
ನಿಮ್ದ್ರವ್ರ ಕೈ ಬಿಡಲ್ಲು ತಾಯಿ, ಒಳ್ಳೇದು ಮಾಡ.
ಓಕೆ, ಬರೋರ್ಗೆ ಬನ್ನಿ ಅಂತ ಹೇಳ್ತೀರಾ?
ಹಾಂ ಹಾಂ ಹೇಳಿ.
ಬಂದರೆ ಎಲ್ಲರಿಗೂ ಒಳ್ಳೇದಾಗತ್ತೆ.
ಹಾಂ, ಒಳ್ಳೇದು.
Thank you so much ಅಮ್ಮ. ಎಷ್ಟು ವಾರದಿಂದ ಬರ್ತಾ ಇದ್ದೀರಾ? ಓಕೆ, ಮೊದಲನೇ ವಾರಕ್ಕೂ ಈ ವಾರಕ್ಕೂ ಎಷ್ಟು? 10ನೇ ವಾರ, 6ನೇ ವಾರ ಹೆಂಗ್ ಅನ್ಸಿದೆ ಮೊದಲನೇ ವಾರಕ್ಕೂ ಈ 6ನೇ ವಾರಕ್ಕೂ?
ಪರವಾಗಿಲ್ಲ.
ಪರವಾಗಿಲ್ವಾ? ಸೊ ಏನಾದ್ರು ಡೌಟಲ್ಲಿ ಬಂದ್ರಾ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ? ಕೈ ಬಿಟ್ಟಿಲ್ಲ. ಸೊ ಬಂದರೆ ಒಳ್ಳೇದಾಗತ್ತೆ. ಸೊ ಬರೋರ್ಗೂ ಬನ್ನಿ, ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ದೀರಾ? Okay, thank you, thank you, thank you so much.
So ನೋಡಿದ್ರಲ್ಲ, ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಇಚ್ಛೆ ಇತ್ತು ಅಂತ ಹೇಳಿದ್ರೆ ಕಾಯಿ ಕಟ್ಬಿಟ್ಟು ಬನ್ನಿ, ಖಂಡಿತವಾಗ್ಲೂ ಅದು ನೆರವೇರುತ್ತೆ ಅಂತಲೇ ಹೇಳ್ಬೋದು. ನಾನು ಮೊದಲನೇ ಸಲ ಹೋಗಿದ್ದು, ನನಗೆ ಬಿಸಿಲು ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಆ ಬಿಸಿಲು ನೋಡಿ ದೇವರಾಣೆ ನನಗೇನಾಗತ್ತೆ ಹೆಚ್ಚು ಕಮ್ಮಿ ಅಂತ ಅಂದ್ಕೊಂಡಿದ್ದೆ. ನನಗೆ ಯಾವಾಗಲೂ ಬಿಸಿಲಿಗೆ ಹೋದರೆ ತುಂಬಾ ಮೈಯೆಲ್ಲ ರ್ಯಾಷಸ್ ಥರ ಆಗ್ಬಿಡತ್ತೆ. ಬಟ್ ನನಗೆ ಈ ಸಲ ಒಂದು ಎಕ್ಸ್ಪೀರಿಯನ್ಸು ಮೊದಲನೇ ಸಲ ಅಂತ ಹೇಳಿದ್ರೆ ನನಗೆ ಯಾವುದೇ ರೀತಿ ಕೂಡ ತೊಂದರೆ ಆಗಿಲ್ಲ. ಸೇಫಾಗಿ ಹೋಗಿ ನಾನು ಕೂಡ ಮನೆ ಸೇರಿಕೊಂಡೆ. ಬಟ್ ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ, ನಿಮಗೂ ಕೂಡ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ ಸಾಲ್ವ್ ಆಗುತ್ತೆ.